ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ vlog ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ.
ಕಾವ್ಯ ಇವತ್ತು ಬೇಗನೆ ಹೋಗಿದ್ದಾಳೆ ಸ್ಕೂಲ್ಗೆ, ಏಳುವರೆಗೇ ಹೋದ್ಲು. ಇವತ್ತು ಚಿಲ್ಡ್ರನ್ಸ್ ಡೇ ಇರೋದ್ರಿಂದ ಡ್ಯಾನ್ಸ್ ಎಲ್ಲ ಪ್ರೋಗ್ರಾಮ್ ಐತೆ, ಹಂಗಾಗಿ ಬೇಗನೆ ಹೋಗಿದ್ದಾಳೆ. ಇವತ್ತು ನಾನು ಮನೆಯಲ್ಲಿ ಏನು ತಿಂಡಿ ಏನು ಮಾಡಿಲ್ಲ. ಇವತ್ತು ಯಜಮಾನರು ಹೋಟ್ಲಿಂದ ತಂದಿದ್ದಾರೆ. ಏನು ತಿಂಡಿ ತಂದವ್ರೆ ನೋಡೋಣ ಬನ್ನಿ.
ತಿಂಡಿ ಅವರಿಗೆ ಪಲಾವ್ ತಂದವ್ರೆ, ವಡೆ ತಂದವ್ರೆ. ರಾತ್ರಿದು ಸ್ವಲ್ಪ ಫ್ರೈಡ್ ರೈಸ್ ಇತ್ತು, ಅದು ಸ್ವಲ್ಪ ಬಿಸಿ ಮಾಡಿದ್ದೀನಿ, ಅದನ್ನು ಸ್ವಲ್ಪ ಆಗುತ್ತೆ. ಇನ್ನು ನನಗೆ ಇಡ್ಲಿ, ನನ್ನ ಫೇವ್ರೇಟ್ ತಟ್ಟೆ ಇಡ್ಲಿ. ನನಗೂ ವಡೆ, ತಟ್ಟೆ ಇಡ್ಲಿ, ಚಟ್ನಿ, ಸಾಂಬಾರು. ಕೂತಿದ್ದಾರೆ ನೋಡಿ ಇಲ್ಲಿ ಟಿ ವಿ ನೋಡ್ಕೊಂಡು ಕುಂತವ್ರೆ ನೋಡಿ. ತಿಂಡಿ ತಿಂತಾ ಇದ್ದೀವಿ.
ತಿಂಡಿ ಎಲ್ಲ ತಿಂದಾಯಿತು. ಗಾರ್ಡನ್ಗೆ ಹೋಗಿ ಹೂ ಕುಯ್ಕೊಂಡು ಬಂದೆ ನೋಡಿ. ಇಷ್ಟು ಹೂ ಸಿಕ್ಕೈತೆ ಇವಾಗ. ಸ್ವಲ್ಪ ಕನಕಾಂಬ್ರ, ಒಂದು ಸ್ವಲ್ಪ ಚಪ್ರದವರೆಕಾಯಿ, ಒಂದು ಸ್ವಲ್ಪ ಮುತ್ತು ಮಲ್ಲಿಗೆ, ಸೇವಂತಿಗೆ, ಇಷ್ಟು ಹೂ ಸಿಕ್ಕೈತೆ ನೋಡಿ. ನಮ್ಮೂರಲ್ಲಿ ಬೆಳಗ್ಗೆನೆ ಹನ್ನೊಂದುವರೆಗೇ ಮಳೆ ಸ್ಟಾರ್ಟ್ ಆಗೈತೆ. ಇವಾಗ ಕಾವ್ಯರ್ ಸ್ಕೂಲ್ ಹತ್ರಕ್ಕೆ ಹೋಗಬೇಕು ನೋಡಿ, ಹೋಗ್ತಾ ಇದ್ದೀನಿ. ಅಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ನಡೀತೈತೆ. ಅದು ಮುಗಿಸ್ಕೊಂಡು ಕಾವ್ಯನ ತುಮಕೂರಿಗೆ ಕರ್ಕೊಂಡು ಹೋಗ್ಬೇಕು, ಅವಳಿಗೆ ಎಕ್ಸಾಮ್ ಐತೆ. ಕಾವ್ಯರ್ ಸ್ಕೂಲ್ ಹತ್ರ ಬಂದ್ವಿ, ಒಳಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿ ಚೆನ್ನಾಗೈತೆ ಪ್ರೋಗ್ರಾಮ್ ಎಲ್ಲ, ಮಕ್ಕಳು ಟೀಚರ್ಸ್ಗಳು ಚೆನ್ನಾಗಿ ಆಡ್ತಾ ಇದ್ದಾರೆ. ಮುಗೀತು ಅವರು ಸ್ಕೂಲಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಮುಗೀತು. ಇವಾಗ ಹೋಗ್ತಾ ಇದ್ದೀವಿ ತುಮಕೂರಿಗೆ. ಅವಳು ಊಟ ಮಾ ಅಲ್ಲಿ ಸ್ಕೂಲಲ್ಲೇ ಮಾಡಿಸಿದ್ರಂತೆ ಅಡುಗೆನ, ಮಳೆ ಬಂತಲ್ಲ ಹಂಗಾಗಿ ಅಡುಗೆ ಆಗಿಲ್ಲ ಅಂದ್ಬಿಟ್ಟು ಹಂಗೆ ಬಂದ್ಲು ಅವಳು. ಟೈಮ್ ಬೇರೆ ಆಗೋಗಿತ್ತು ಒಂದು ಗಂಟೆ. ಹಂಗಾಗಿ ಅವಳಿಗೆ ಹೋಟ್ಲಲ್ಲಿ ತಂದುಕೊಟ್ರು ನಮ್ಮ ಮನೆಯವರು, ಊಟ ತಂದುಕೊಟ್ರು. ಅವಳು ಕಾರಲ್ಲೇ ಊಟ ಮಾಡ್ತಾ ಇದ್ದಾಳೆ ನೋಡಿ. ಊಟ ಮಾಡಿ ಅಲ್ಲಿ ಎರಡು ಗಂಟೆ ಅಷ್ಟೊತ್ತಿಗೆ ನಾವು ಹೋಗಬೇಕು, ಎಕ್ಸಾಮ್ ಇರೋದೇ ಎರಡು ಗಂಟೆಗೆ. ಹಂಗಾಗಿ ಬೇಗ ಬೇಗ ಹೋಗು ಅಂತ ಅವ್ರ ಅಪ್ಪನಿಗೆ ಹೇಳ್ತಾ ಇದ್ಲು. ಅವರಪ್ಪ ನೀನೇನು ಚಿಂತೆ ಮಾಡಬೇಡ, ಊಟ ಮಾಡಮ್ಮ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಇದ್ದರು.
ನಿಧಾನ ಊಟ ಮಾಡವ, ನಿಧಾನಕ್ಕೆ ಹೋಯ್ತಾ ಇರ್ತೀನಿ. ಮತ್ತೇನಾರು ಬೇಕೇನಮ್ಮ ತಿನ್ನಕ್ಕೆ?
ತುಮಕೂರ್ಗೆ ಹೋಗ್ತಿದ್ದೀವಿ. ಮೋಡ ನೋಡಿ ಎಷ್ಟು ಚೆನ್ನಾಗಿದೆ, ಮಳೆ ಬೇರೆ ಬರ್ತಾ ಇದೆ. ಆ ಗ್ರೀನರಿ ನೋಡಿ, ನೋಡ್ತಾ ಇದ್ರಂತೂ ಕಣ್ಣಿಗಂತೂ ಹಬ್ಬ ಅಂದರೆ ಹಬ್ಬ. ಎಷ್ಟು ಸುಂದರವಾಗಿರುತ್ತೆ ಅಂದರೆ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಳೆ ಹೋದರೆ ಆ ವಾತಾವರಣನೇ ಒಂಥರ ಖುಷಿ ಅನಿಸುತ್ತೆ ನೋಡಿ. ಮಳೆ ಬರ್ತೈತೆ, ಹೋಗ್ತಿದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸುತ್ತಲೂ ಗ್ರೀನರಿ, ಹೋಗ್ ಆ ಮಳೆನಲ್ಲಿ ಗ್ರೀನರಿಲಿ ಹೋಗ್ತಿದ್ರೆ ಅದೇನೋ ಒಂಥರ ಖುಷಿ, ತುಂಬ ಚೆನ್ನಾಗಿರುತ್ತೆ. ಕಾವಿನ ಕಾಲೇಜ್ ಹತ್ರಕ್ಕೆ ಬಂದ್ವಿ. ಅಂತೂ ಇಂತೂ ಬೇಗ ನಮ್ಮ ಮನೆಯವ್ರು ಕರ್ಕೊಬಂದು ಎರಡು ಗಂಟೆಗೆ ಬಿಟ್ಟರು ಕಾವಿನ ಕಾಲೇಜ್ ಹತ್ರ ಬಿಟ್ಟು ಅವಳು ಒಳಗೆ ಹೋದ್ಲು. ನಾವು ವಾಪಸ್ ಬಂದ್ವಿ. ಬರ್ಬೇಕಾದ್ರೆ ನೋಡಿ ಅಲ್ಲೊಂದು ನರ್ಸರಿ ಇತ್ತು. ತುಮಕೂರಿಗೆ ಹೋದಾಗೆಲ್ಲ ನಾನು ಜಾಸ್ತಿ ಹೋಗೋದೇ ಇದೇ ನರ್ಸರಿಗೇನೆ. ಅಲ್ಲಿ ಹೋದ್ವಿ, ಹೋಗಿ ಕೇಳಿದ್ವಿ ದಾಸವಾಳ ಗಿಡ ಎಷ್ಟು ಏನು ಅಂತ. ಅವರು ಎಂಬತ್ತು ರೂಪಾಯಿ ಹೇಳ್ತಿದ್ರು. ಎಂಬತ್ತು ರೂಪಾಯಿ ಕಾಸ್ಟ್ಲಿ ಆಯಿತು, ಐವತ್ತು ರೂಪಾಯಿ ಅಲ್ವಾ ಅಂತ ಎಲ್ಲ ಆ ಅಮ್ಮನ ಹತ್ರ ಕೇಳಿ ಲಾಸ್ಟಿಗೆ ನಾನು ಅರವತ್ತು ರೂಪಾಯಿನ ಕೊಟ್ಟು ಎರಡು ತೊಗೊಂಬಂದೆ. ಎರಡು ದಾಸವಾಳ ಗಿಡ ಮತ್ತು ಎರಡು ಇದು ಅದು ಎಂಥದ್ದು ಸಣ್ಣದು ಕಾಕಡ ಹೂ ಥರ ಬರುತ್ತೆ ವೈಟುಗೆ, ಮತ್ತು ಮೊಗ್ಗು ಪಿಂಕ್ ಇರುತ್ತೆ, ವೈಟು ಹೂವು ಇರುತ್ತೆ, ಆ ಥರದ್ದು ಎರಡು ತಗೊಂಡೆ. ಮುಂಚೆನೇ ಇಲ್ಲೇ ತಗೊಂಡಿದ್ದೆ, ಅದು ಯಾಕೋ ಹೊರ್ಟೋಯ್ತು, ಮಳೆ ನೀರು ಜಾಸ್ತಿಯಾಗಿ ಕೊಳ್ತೋಗಿ ಎಲ್ಲ ಹೊರ್ಟೋಯ್ತು. ಹಾಗಾಗಿ ಎರಡು ನಾಲ್ಕು ಒಟ್ಟು ನಾಲ್ಕು ಗಿಡ ತಗೊಂಡೆ ನಾನು. ತಗೊಂಡು ಮತ್ತು ನಮ್ಮನೆಯವರು ಬೇರೆ ಇನ್ನೇನಾದರೂ ಬೇಕಾ ಗಿಡ ಅಂತ ಇದ್ದರು. ಅದು ಪತ್ರೆ ಗಿಡ ಕೇಳಿದ್ವಿ, ಅದೂ ನಲ್ವತ್ತು ರೂಪಾಯಿ ಹೇಳಿದ್ರು. ಸ್ವಲ್ಪ ರೇಟೆಲ್ಲ ಜಾಸ್ತಿನೇ ಇತ್ತು, ಹಾಗಾಗಿ ನನಗೆ ಯಾಕೋ ಬೇಡ ಅನ್ನಿಸ್ತು, ಹಾಗಾಗಿ ತಗೊಳ್ಳಿಲ್ಲ. ದಾಸವಾಳ ಗಿಡ ಮಾತ್ರ ತಗೊಂಡು ಬಂದ್ವಿ ಅಷ್ಟೇ. ಆ ಯಮ್ಮನೂ ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾ ಇದ್ದರು. ಯಾವಾಗಲೂ ಬರ್ತಿರ್ತೀರ, ಅದಕ್ಕೆ ನಿಮಗೆ ಕಡಿಮೆ ಕೊಡ್ತಾ ಇರೋದು, ಬೇರೆಯವರಿಗಾದರೆ ನಾನು ಎಂಬತ್ತು ರೂಪಾಯಿ ಕಮ್ಮಿ ಕೊಡೋದೇ ಇಲ್ಲ ಅಂದರು. ಇವು ಇದು ಡೇರೆ ಹೂವು ಎಷ್ಟು ಚೆನ್ನಾಗೈತೆ ನೋಡಿ, ರೋಸು ಗಿಡ, ಡೇರೆ ಹೂವಿನ ಗಿಡ, ಎಲ್ಲ ಗಿಡಗಳು ಇತ್ತು. ನನಗೆ ಯಾವುದೇನು ಇಷ್ಟ ಆಗಲಿಲ್ಲ. ಹಂಗೆ ಬರಬೇಕಾದ್ರೆ ಅಲ್ಲಿ ರೋಡ್ ಸೈಡಲ್ಲಿ ಹಣ್ಣು ಮಾರ್ತಾಯಿದ್ರು. ಹಣ್ಣಕ್ಕೆ ಹೋಗಿ ತಗೊಂಡ್ವಿ. ಎಷ್ಟು ಅಂತ ಕೇಳಿದ್ದಕ್ಕೆ ಐವತ್ತು ರೂಪಾಯಿ ಕೆ ಜಿ. ಮತ್ತು ಇದು ಊಟಿ ಆ್ಯಪಲ್ಲು ಇತ್ತು, ಹಾಗಾಗಿ ಅದೊಂದು ಕೆ ಜಿ ಇದೊಂದು ಕೆ ಜಿ ತಗೊಂಡ್ವಿ. ಅಯ್ಯಪ್ಪ ನೋಡಿ, ಒಂದು ಹಣ್ಣು ಎಕ್ಸ್ಟ್ರಾನೇ ಹಾಕಲ್ಲ, ಕೊಳ್ತೋದ್ರೆ ಬಿಸಾಕ್ತಾರೆ. ಅದೇ ಬೇರೆಯವರಿಗಾದರೆ ತಿನ್ನೋಕ್ಕಾದ್ರೆ ಒಂದು ಹಣ್ಣು ಎಕ್ಸ್ಟ್ರಾನೇ ಕೊಡೋದಿಲ್ಲ. ನಾನು ಅದಕ್ಕೇ ಹಾಕ್ರಿ ಒಂದು ಹಣ್ಣು, ಏನೂ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೆ, ಕೊಟ್ಟರು. ಆಮೇಲೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನೋಡಿ ಜಾನಿ ಹೆಂಗೆ ಮಲಗಿದ್ದಾನೆ. ಈ ನಮ್ಮ ಮನೆಯವ್ರು ಬಂತು ಅಂದರೆ ಅವ್ನು ನಮ್ಮ ಹತ್ರ ಸೇರೋದೇ ಇಲ್ಲ, ನಮ್ಮ ಮನೆಯವರೇ ಬೇಕು ಅವನಿಗೆ. ರಾತ್ರಿ ಮ ಊಟ ಮಾಡಿ ಮಲ್ಕೊಂಡಾಗ ನೋಡಿ ಜಾನಿನ ಕೆಳಗೆ ಕಟ್ತಿದ್ದು, ಕಟ್ಟುತ್ತಿದ್ದು, ಅವ್ನು ಕೆಳಗೆ ಮನಗಿಲ್ಲ ನೋಡಿ, ನಮ್ಮ ಮನೆಯವ್ರ ಹತ್ರನೇ ಹೋಗಿ ಮನ್ಕೊಂಡವನೆ. ಊಟ ಹಾಕೋರು ನಾವು, ಸ್ನಾನ ಮಾಡ್ಸೋರು ನಾವು, ನಮ್ಮನ್ನು ಬಿಟ್ಬಿಟ್ಟ ನಮ್ಮ ಮನೆಯವ್ರನ್ನ ಹಿಡ್ಕೊಂಡವನೇ ನೋಡಿ. ನಮ್ಮ ಅವ್ರು ಬೆಳಗ್ಗೆ ಎದ್ದೇಳೋ ತನಕನೂ ಅವನು ಮಂಚದ ಮೇಲೆ ಮಲ್ಕೊಂಡವನೆ, ಕೆಳಗೆ ಇಳ್ದೇ ಇಲ್ಲ. ನಮ್ಮ ಮನೆಯವ್ರನ್ನ ಬಿಟ್ಟು ಅವನು ಎದ್ದೇ ಇಲ್ಲ. ನಮ್ಮ ಮನೆಯವ್ರು ಬೆಳಗ್ಗೆ ಐದು ಗಂಟೆಗೆ ಎದ್ದು ಡ್ಯೂಟಿಗೆ ಹೋಗೋ ತನಕನೂ ಅವ್ರ ಹತ್ರನೇ ಮನ್ಕೊಂಡಿದ್ದ. ಅವಿಂದು ಸ್ಕೂಲ್ ಫಂಕ್ಷನ್ದು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ, ಇದು ಲೆಂತ್ ಆಗುತ್ತೆ ಅಂದ್ಬಿಟ್ಟು ಬರೀ ಫೋಟೋ ಹಾಕಿದ್ದೀನಿ ಅಷ್ಟೇ ನಾನು. ಇದು ಈ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Take care, bye.